ಬಹಳ ದೋಸ್ತರು ಅನ್ಯೋನ್ಯ. ಗೌಡ್ರು ಎಲ್ಲಾರು ಹೋಗ್ಬೇಕಾದ್ರೆ ಅವನಿಗೆ ಕರ್ಕೊಂಡು ಹೋಗ್ತಿದ್ರು. ಇಬ್ರು ಜೋಡಿಲೇನೆ ಚಾ ಕುಡಿತಿದ್ರು, ಇಬ್ರು ಜೋಡಿಲೇನೆ ಊಟ ಮಾಡ್ತಿದ್ರು. ರಾತ್ರಿ ಅಷ್ಟೇ ಮನೆಗೆ ಹೋಗೋರು, ಮುಂಜಾನೆ ಹಿಡಿದು ಸಾಯಂಕಾಲ ತನಕ ಇಬ್ರು ಕೂಡೇ ಇರೋರು. ಅಂತ ಒಬ್ಬ ಸತ್ತನ ಗೌಡಗ್ ಗೊತ್ತಾಗ್ಯದ, ಗೆಳೆಯ ಸತ್ತನತೆ ತಿಳಿದು ಅವನಿಗೆ ಕೂಡಿಸಿದ್ರು. ಸತ್ತವನಿಗೆ ಅವನ ಮಗಲಾಗ ಹೆಣತಿ ಕೂತಿದಳು, ಅವನ್ ಸತ್ತವನ್ ಹೆಣತಿ. ಗೌಡ ಬರೋದು ನೋಡಿ ಬಹಳ ದುಃಖ ಆಯ್ತು, ಯಾಕ ಇಬ್ರು ಕೂಡೇ ಇರ್ತಿದ್ರು. ಗೌಡ ಬರೋದು ನೋಡಿ ಗಂಡನ ಗದ ತುಟಿ ಹಿಡಿದು ಅಳಕ್ ಶುರು ಮಾಡಿದಳು. ನೋಡು ಈಗ ನೋಡು, ಗೌಡ್ರು ಹೊಂಟ್ರು ನೋಡು, ಈಗ ಗೌಡ್ರು ಬರ್ಲಿಕತ್ರು ಅಂತ ಕೇಳಿದ್ರೆ ಮನ್ಯಾಗ ಕುರ್ಚಿ ಒಯ್ದು ಹಾಕ್ತಿದ್ದಿ. ಈಗ ಗೌಡ್ರು ಬರ್ಲಿಕತ್ತಿದ್ರು ಅಂದ್ರೆ ಕುರ್ಚಿ ಸಿಗ್ಲಿಲ್ಲ ಅಂದ್ರೆ ಜಮಖಾನಿರ ಹಾಸ್ತಿದ್ದಿ. ಇಲ್ಲ ಜಮಖಾನಿನ ಏನು ಸಿಗ್ಲಿಲ್ಲ ಅಂತ ಕೇಳಿದ್ರೆ ನೀ ಕೂಡ ಜಾಗ ಬಿಟ್ಟು ಗೌಡ್ರು ಕೂಡಿಸ್ತಿದ್ದಿ. ಈಗ ನೋಡು ನೀ ಸರಿ ಗೌಡ್ರು ಕೂಡ್ಲಿ ಅಂದ್ಳಕಿ. ಅವ ಗೌಡ ಬ್ಯಾರೆದ್ರ ಕೈಯಾಗ ಹೂವಿನ ಹಾರ್ ಕೊಟ್ಟ, ಈಕಿ ಸನಿ ಹೋದ್ರೆ ರಕ್ತ ಹಿಡಿದು ಕೂಡಿಸ್ತಾಳ ನಾವು. ಅವ ಸತ್ತಿದ್ದೇ ಬೇರೆ, ಇವು ಅತ್ತಿದ್ದೇ ಬೇರೆ. ಅಳದಕ್ಕ ಸಾಯದಕ್ಕ ಸಂಬಂಧ ಇಲ್ಲ. ಅಳಬೇಕು, ಶಿವ ಮೆಚ್ಚುವಂಗ ಅಳಬೇಕಂತ. ಇಲ್ಲಿ ಹೆಣ್ಣು ಮಗಳು ಕಣ್ಣೀರು ಹಾಕಿದಾಗ ದಾನಮ್ ದಾನಮ್ಮನ ಕಾಲ ಕರಳಿಗೆ ಮುಟ್ಟಿತ್ತು. ಕರಳಿಗೆ ಕಾಲು ಮುಟ್ಟೋದಕ್ಕಿಂತ ಮೊದಲ ಮನಸ್ಸಿನೊಳಗ ಹರಕೆಯನ್ನು ಹೊತ್ತುಕೊಂಡು ಬಂದಾಗ ದಾನಮ್ಮನ ಆಶೀರ್ವಾದ ಸುಳ್ಳಾಗ್ಲಿಲ್ಲ. ಕೆಲವೇ ಕೆಲವು ದಿನದೊಳಗೆ ಗರ್ಭವತಿ ಆಗ್ತಾ ಇದ್ದಾಳೆ ಹೆಣ್ಣು ಮಗಳು. ದಿನ.